ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಚೀಟಿ ವ್ಯವಹಾರ ಐದು ಕೋಟಿ ಪಂಗನಾಮ ಹಾಕಿ ಪರಾರಿಯಾದ ಅಳವಂಡಿ ರಾಘವೇಂದ್ರ. ಹೊನ್ನು ವಸ್ತ್ರ ಬೇಡದೆ ವ್ಯಸನವನ್ನು ಜೋಳಿಗೆಗೆ ಹಾಕಿ ಎಂದವರು ಇಳಕಲ್ ಶ್ರೀಗಳು ವೀರಭದ್ರಗೌಡ ಅಮರಾಪುರ್. ಜವಳಗೆರ ಮದ್ಯದ ಅಂಗಡಿ ಕಳ್ಳತನ, ಬಾಲಾಪರಾಧಿ ಸೇರಿದಂತೆ ಮೂರು ಜನರ ಬಂಧನ. ಪ್ರಜ್ವಲ್ ರೇವಣ್ಣ ದೋಷಿ, ಜನಪ್ರತಿನಿಧಿಗಳ ನ್ಯಾಯಾಲಯದ ತೀರ್ಪಿಗೆ ಸಿಪಿಎಂ ಸ್ವಾಗತ. ಬಾಕಿ ಕೊಡದ ಹೊರತು ನೀರು ಹರಿಸಲು ಬಿಡದಂತೆ ಬಂದ್ ಮಾಡಿದ ರೈತರು.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಅಳವಂಡಿ ರಾಘವೇಂದ್ರ ಚೀಟಿ ವ್ಯವಹಾರ ಮಾಡುವುದಾಗಿ ಜನರಿಂದ ಹಣ ತೆಗೆದುಕೊಂಡು ಮರಳಿ ಜನರಿಗೆ ಹಣ ಕೊಡದೆ ಹಣದ ಬದಲು ಟೋಪಿ ಹಾಕಿ ಪರಾರಿಯಾದ ಬಗ್ಗೆ ಹಣ ಕಳೆದುಕೊಂಡವರು ಆರೋಪ ಮಾಡಿದ್ದಾರೆ.
ನಗರದ ಆದರ್ಶ ಕಾಲೋನಿ ವಾರ್ಡ್ ನಂಬರ್ ಹದಿನೇಳರ ರಾಘವೇಂದ್ರ ತಂದೆ ಈರಣ್ಣ ಶೆಟ್ಟಿ ಅಳವಂಡಿ ಜನರಿಗೆ ಹಣ ಕೊಡದೆ ಮೊಬೈಲ್ ಬಂದ್ ಮಾಡಿಕೊಂಡು ಮನೆ ಬಾಗಿಲು ಹಾಕಿ ನಗರದಿಂದ ಪರಾರಿಯಾಗಿದ್ದಾನೆ ಎನ್ನುವ ಆರೋಪವೂ ಕೇಳಿಬಂದಿದೆ. ಚೀಟಿ ವ್ಯವಹಾರ ಮಾಡುತ್ತಿದ್ದ ರಾಘವೇಂದ್ರ ನಮಗೆ ಪರಿಚಯ ಇರುವುದರಿಂದ ಒಂದರಿಂದ ಐವತ್ತು ಲಕ್ಷ ತನಕ ಹಣ ನೀಡಿದ್ದೇವೆ. ಅದಕ್ಕೆ ರಾಘವೇಂದ್ರ ನೋಟ್ಬುಕ್ನಲ್ಲಿ ಸಹಿ ಮಾಡಿದ್ದಾನೆ. ಅಲ್ಲದೆ ಕೆಲವರಿಗೆ ಚೆಕ್ ಸಹ ನೀಡಿದ್ದಾನೆ. ಮೊದಲು ಸರಿಯಾಗಿ ಹಣ ತೆಗೆದುಕೊಂಡು ಮರಳಿ ಕೊಡುವುದು ಮಾಡುತ್ತಿದ್ದ. ಇದರಿಂದ ಇವನನ್ನು ನಂಬಿ ಬಹಳಷ್ಟು ಜನರು ಈತನಿಗೆ ಹಣ ನೀಡತೊಡಗಿದರು. ಆದರೆ ಇತ್ತೀಚೆಗೆ ಆರು ತಿಂಗಳಿನಿಂದ ಹಣ ಸರಿಯಾಗಿ ಕೊಡದೆ ಸತಾಯಿಸತೊಡಗಿದ್ದ. ಆತನಿಗೆ ತೊಂದರೆ ಇದೆ, ಮುಂದೆ ಕೊಡಬಹುದು ಎಂದು ನಾವು ನಂಬಿದ್ದೆವು. ಆದರೆ ಇತ್ತೀಚೆಗೆ ಫೋನ್ ರಿಸೀವ್ ಮಾಡದೇ ಇರುವುದರಿಂದ ನಮಗೆ ಆತನ ಮೇಲೆ ನಂಬಿಕೆ ಹೋಗಿ ಮನೆಗೆ ಹೋದರೆ ಮನೆ ಬಾಗಿಲಿಗೆ ಕೀಲಿ ಹಾಕಿತ್ತು. ಇದರಿಂದ ನಾವು ಗಾಬರಿಗೊಂಡೆವು ಎಂದು ಹಣ ಕಳೆದುಕೊಂಡವರು ತಮ್ಮ ಅಳಲನ್ನು ತೋಡಿಕೊಂಡರು. ನಗರದ ಹಳೆ ಬಜಾರದಲ್ಲಿ ವ್ಯಾಪಾರ ಮಾಡುವವರು ರಾಘವೇಂದ್ರ ಶೆಟ್ಟಿಗೆ ಒಂದು ಕೋಟಿ ತೊಂಬತ್ತು ಲಕ್ಷ ಹಣ ಕೊಟ್ಟಿದ್ದೇವೆ ಎನ್ನುವ ಮಾಹಿತಿ ನೀಡಿದ ವ್ಯಾಪಾರಿಗಳು ಉಳಿದಂತೆ ಅಂದಾಜು ಐದು ಕೋಟಿ ಮೇಲ್ಪಟ್ಟ ಹಣ ಇತರರಿಗೆ ನೀಡುವುದು ಇರಬಹುದು ಎಂದರು. ನಗರದಲ್ಲಿ ಚೀಟಿ ವ್ಯವಹಾರ ಮಾಡುವುದಾಗಿ ಜನರನ್ನು ನಂಬಿಸಿ ಹಣ ಪಡೆದುಕೊಂಡು ನಂತರ ಓಡಿ ಹೋಗುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಇನ್ನು ಸ್ವಲ್ಪ ದಿವಸ ನೋಡುತ್ತೇವೆ, ಅಷ್ಟರಲ್ಲಿ ರಾಘವೇಂದ್ರ ಬಂದು ಹಣ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಅನಿವಾರ್ಯವಾಗಿ ಪೊಲೀಸ್ ಠಾಣೆಯಲ್ಲಿ ಅಳವಂಡಿ ರಾಘವೇಂದ್ರ ಶೆಟ್ಟಿ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡುವುದಾಗಿ ಹಣ ಕಳೆದುಕೊಂಡವರು ತಿಳಿಸಿದರು. ರಾಜು ಹಳೆ ಬಜಾರ್, ಸುಮಂತ್ ಕುಮಾರ್, ಮಹಂತಪ್ಪ, ವಿಶಾಲ್ ಜೈನ್, ಬಸವರಾಜ್, ನಾಗೇಶ್, ಸತೀಶ್, ಶಿವು ಜವಳಿ, ಕೃಷ್ಣ ಇಳಕಲ್, ಪಂಪಣ್ಣ ಮಹಾಂತೇಶ್ ಸಿಳ್ಳಿ, ಬಸವರಾಜ್ ನಿಂಪಣ, ಬಸವಲಿಂಗಪ್ಪ, ಮಲ್ಲಾಪುರ್ ವೆಂಕಟೇಶ್ ಶೆಟ್ಟಿ, ಸತೀಶ್ ನಂದಿ, ಬಾಲಾಜಿ, ರವಿ ಶೆಟ್ಟಿ, ರಮೇಶ್ ನಾಯಕ್ ಸೇರಿದಂತೆ ಹಣ ಕಳೆದುಕೊಂಡ ಜನರು ತಮ್ಮ ಅಳಲನ್ನು ತೋಡಿಕೊಂಡರು.
ನಾನು ರಾಜೇಶ್ ಮೆಡಿಕಲ್ ಅಂತ ಹೇಳಿ ವ್ಯವಹಾರ ಹಳೆ ಬಜಾರಲ್ಲಿ ಸುಮಾರಾಗಿ ನಲವತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ. ರಾಘವೇಂದ್ರ ಬಂದು ನಮಗೆ ಇಪ್ಪತ್ತೈದು ವರ್ಷದಿಂದ ಪರಿಚಯ. ನಾವು ಈ ರೀತಿ ಚೀಟಿ ಎಲ್ಲ ಮಾಡ್ತಿದ್ವಿ, ದುಡ್ಡು ಕಟ್ತಿದ್ವಿ. ಇತ್ತೀಚೆಗೆ ಒಂದು ಐದಾರು ತಿಂಗಳಿಂದ ಅವರು ಸರಿಗೆ ಬರ್ತಾ ಇಲ್ಲ, ಸರಿಗೆ ದುಡ್ಡನ್ನೇ ಕೊಡ್ತಾ ಇಲ್ಲ.
ಹತ್ತು ಲಕ್ಷವು, ಐದು ಲಕ್ಷವು, ಎರಡು ಲಕ್ಷವು, ಮೂರು ಲಕ್ಷವು ಇದರಂಗಾಗಿ ಸುಮಾರಾಗಿ ಹಳೆ ಬಜಾರ್ನಲ್ಲಿ ಎರಡು ಕೋಟಿ ರೂಪಾಯಿ ಹಣ ಅವರು ಇಲ್ಲಿಂದ ವ್ಯವಹಾರ ಮಾಡಿದ್ದಾರೆ. ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರು ಬಂದಿಲ್ಲ. ನಾವೆಲ್ಲರೂ ಈಗ ಭಾಳ ಪರೇಶಾನದಲ್ಲಿದ್ದೀವಿ. ಯಾಕಂತಂದರೆ ನಾವೆಲ್ಲ ದಿವಸ ದುಡಿದು ರೊಕ್ಕ ಕಟ್ಟರೆ ನಮ್ಮ ಅಂಗಡಿ ಬಾಡಿಗೆ, ಮನೆ ಬಾಡಿಗೆ ಹೋಗುತ್ತೆ ಅಂತೇಳಿ ನಾವು ಅದನ್ನೇ ವಿಚಾರ ಮಾಡಿಟ್ಟಿವಿ. ಅವ್ರ ಕಡೆಯಿಂದ ನಮಗೇನೂ ಆಧಾರ ಸಿಕ್ಕಿಲ್ಲ. ಅದರ ಸಲುವಾಗಿ ಭಾಳ ಈಗ ನಾವು ವಿಚಾರ ಮಾಡ್ತೇವೆ, ಏನು ಮಾಡಬೇಕೆಂಬುದು ನಮಗೆ ತೋಚವಲ್ದು.
ಪೂಜ್ಯ ಲಿಂಗೈಕ್ಯ ಮಹಾಂತಪ್ಪಗಳು ತಮ್ಮ ಜೀವನದುದ್ದಕ್ಕೂ ಹೊನ್ನು ವಸ್ತ್ರ ಬೇಡಲಿಲ್ಲ. ಅದಕ್ಕೆ ಬದಲಾಗಿ ಜನರ ಕೆಟ್ಟ ಚಟಗಳನ್ನು ತಮ್ಮ ಜೋಳಿಗೆಗೆ ಹಾಕುವಂತೆ ಬೇಡಿದರು. ಇಂದು ನಮ್ಮ ಸಮಾಜವನ್ನು ಹಾಳು ಮಾಡುತ್ತಿರುವ ಸಂಗತಿಗಳಲ್ಲಿ ಮದ್ಯ ಸೇವನೆ, ಜೂಜಾಟ ಹೀಗೆ ಅನೇಕ ಜಾಡ್ಯಗಳು ಕಾಡುತ್ತಿವೆ. ಇವುಗಳಿಂದ ಮುಕ್ತವಾಗದೆ ಸಮಾಜ ಉದ್ಧಾರವಾಗಲು ಸಾಧ್ಯವಿಲ್ಲವೆಂದು ವೀರಭದ್ರಗೌಡ ಅಮರಾಪುರ ಹೇಳಿದರು.
ಸಿಂಧನೂರಿನ ತಾಲೂಕಾಡಳಿತ ಏರ್ಪಡಿಸಿದ ವ್ಯಸನ ಮುಕ್ತ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ವೀರಭದ್ರಗೌಡ ಅಮರಾಪುರ ಅವರು, ಪೂಜ್ಯರು ತಮ್ಮ ಜೀವಮಾನದುದ್ದಕ್ಕೂ ಮಹಾಂತ ಜೋಳಿಗೆ ಮೂಲಕ ಜನರ ವ್ಯಸನಗಳನ್ನು ತಮ್ಮ ಜೋಳಿಗೆಗೆ ಹಾಕಿಸಿಕೊಳ್ಳುತ್ತಾ ಜನರನ್ನು ಸರಿದಾರಿಗೆ ತರಲು ಪ್ರಯತ್ನಿಸಿದ ಮಹಾನುಭಾವರು. ವಿಶ್ವಗುರು ಬಸವಣ್ಣನವರ ಆದರ್ಶಗಳೇ ಅವರ ಆದರ್ಶಗಳಾಗಿದ್ದವು. ಇಂದಿನ ಮಠಾಧಿಪತಿಗಳಿಗೆ ಪೂಜ್ಯರು ಮಾದರಿಯಾಗಬೇಕು. ಅವರ ದಾರಿಯಲ್ಲಿ ಹಿಂದಿನ ಮಠಾಧೀಶರು ನಡೆದಿದ್ದೇ ಆದರೆ ಸಮಾಜ ಸುಧಾರಣೆಯಾಗುತ್ತದೆ ಎಂದರು. ನಿರುಪದಪ್ಪ ಗುಡಿಹಾಳ್ ವಕೀಲರು ಮಾತನಾಡುತ್ತಾ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಡೆದ ಒಂದು ಘಟನೆ ಇಳಕಲ್ ವಿಜಯ ಮಹಾಂತಪ್ಪಗಳ ಜೀವನದಲ್ಲಿ ಬಹುದೊಡ್ಡ ಬದ ಬದಲಾವಣೆಯನ್ನು ತಂದಿತು. ಅಂದಿನಿಂದ ಪರಮ ಪೂಜ್ಯರು ಈ ಸಮಾಜವನ್ನು ವ್ಯಸನ ಮುಕ್ತ ಮಾಡಬೇಕೆಂದು ಸಂಕಲ್ಪ ಮಾಡಿದರು. ಅವರ ಕನಸು ಸಮಾಜ ಕೇವಲ ವ್ಯಸನ ಮುಕ್ತವಾಗಬಾರದು, ಮೌಢ್ಯ ಮುಕ್ತವಾಗಬೇಕೆಂದು ಬಯಸಿದ್ದರು. ಪಿ ರುದ್ರಪ್ಪ ಪಗಡದನ್ನಿ ಮಾತನಾಡುತ್ತಾ, ಪರಮಪೂಜ್ಯ ಸ್ವಾಮಿಗಳು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ಶರಣರ ವಚನದಂತೆ ಬದುಕಿದ ಮಹಾನುಭಾವರು. ಅವರಿಗೆ ಎಳ್ಳಷ್ಟು ಅಹಂ ಇರಲಿಲ್ಲ. ಅವರ ಮೇಲೆ ಕಲ್ಲು ತೂರಿದವರಿಗೆ ಶುಭ ಕೋರಿದವರು. ಜ್ಞಾನದ ಕೊರತೆಯಿಂದ ವ್ಯಕ್ತಿ ತಪ್ಪು ಮಾಡುತ್ತಾನೆ, ಸುಮ್ಮನೆ ಯಾರೂ ತಪ್ಪು ಮಾಡುವುದಿಲ್ಲ. ಅವರಿಗೆ ಜ್ಞಾನದ ಅರಿವನ್ನು ಮೂಡಿಸುವುದು ನಮ್ಮ ಕರ್ತವ್ಯ ಎನ್ನುತ್ತಿದ್ದರು. ಕರ್ನಾಟಕ ಸರ್ಕಾರ ಈ ದಿನವನ್ನು ಮೌಢ್ಯ ಮುಕ್ತ ದಿನ ಎಂದು ಆಚರಿಸುತ್ತಿರುವುದು ನಮ್ಮೆಲ್ಲರಿಗೂ ಸಂತಸವಾಗಿದೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ್ ವಲ್ಕಂದಿನ್ನಿ ವಕೀಲರು, Basavalingappa Badarli, Karegowda police Patil, Chandregowda Haratenur, Bhimanna Hugar, H G Hampanna, grade two tahsildar Hatti Chandrashekar, Ambadas Siresdara ಹಾಗೂ ಅನೇಕ ಬಸವ ಭಕ್ತರು ಭಾಗವಹಿಸಿದ್ದರು.
ತಾಲೂಕಿನ ಜವಳಗೆರೆ ಗ್ರಾಮದ ರಾಯಚೂರು ರಸ್ತೆಯಲ್ಲಿರುವ ಮಾಜಿ ಶಾಸಕ ನಾರಾಯಣಪ್ಪ ಇವರ ಮದ್ಯದ ಹಿಂದೂ ಬಾರ್ ಅಂಗಡಿಗೆ ಗ್ರಾಮದ ಯುವಕರೇ ಅಂಗಡಿ ಒಳಗೆ ಹೋಗಿ ಮದ್ಯದ ಬಾಟಲ್ ಜೊತೆಗೆ ಹಣ ಕಳ್ಳತನ ಮಾಡಿಕೊಂಡು ಪರಾರಿಯಾಗಿರುವ ಘಟನೆ ನಡೆದಿದೆ ಎನ್ನಲಾಗಿದೆ.
ಅಂಗಡಿ ಮ್ಯಾನೇಜರ್ ಬಳಗನೂರು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ ಮೇಲೆ ಪಿಎಸ್ಐ ಯರಿಯಪ್ಪ ತಮ್ಮ ಸಿಬ್ಬಂದಿಗಳ ಜೊತೆಗೆ ಬಂದು ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದಾಗ ಕಳ್ಳರ ಸುಳಿವು ಸಿಕ್ಕಿದೆ. ಕಳ್ಳತನ ಮಾಡಿದ ಬಗ್ಗೆ ನಾಗರಾಜ್ ನೀಡಿದ ದೂರಿನ ಅನ್ವಯ ಪ್ರಭು ಹಾಗೂ ಪುನೀತ್ ಅನ್ನು ಬಂಧಿಸಲಾಗಿದೆ. ಮದ್ಯದ ಅಂಗಡಿಯಲ್ಲಿ ಕಳ್ಳತನ ಮಾಡಿದ ಮೂರು ಜನರಲ್ಲಿ ಒಬ್ಬ ಬಾಲಪರಾಧಿ ಎಂದು ತಿಳಿದು ಬಂದಿದೆ. ಆರೋಪಿಗಳನ್ನು ಬಂಧಿಸುವಲ್ಲಿ ಬಳಗನೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅಂಬೇಡ್ಕರ್ ನಗರದ ಒಬ್ಬ ಬಾಲಪರಾಧಿ ಹಾಗೂ ಪ್ರಭು ಸೇರಿದಂತೆ ಮೂರು ಜನರು ಮಧ್ಯರಾತ್ರಿ ಅಂಗಡಿಗೆ ಹೋಗಿ ಸಿಸಿ ಕ್ಯಾಮೆರಾ ಒಡೆದು ಮದ್ಯದ ಬಾಟಲಿ ಹಾಗೂ ಹಣ ಕಳ್ಳತನ ಮಾಡಿದ್ದಾರೆ.
ಮೂರು ಜನ ಆರೋಪಿಗಳಿಂದ ಮದ್ಯದ ಬಾಟಲ್ ಹಾಗೂ ಹಣ ವಸೂಲಿ ಮಾಡಿ ತನಿಖೆ ಮುಂದುವರಿಸಿದ್ದಾರೆ. ಗ್ರಾಮದ ಕೆಲ ಯುವಕರು ಕಳ್ಳತನ ಮಾಡುತ್ತಿದ್ದಾರೆ. ಪೊಲೀಸರು ರಾತ್ರಿ ಗಸ್ತು ತಿರುಗುವ ಮೂಲಕ ಕಳ್ಳತನಕ್ಕೆ ಬ್ರೇಕ್ ಹಾಕುವಂತೆ ಗ್ರಾಮಸ್ಥರು ಬಳಗನೂರು ಪೊಲೀಸರನ್ನು ಒತ್ತಾಯ ಮಾಡಿದ್ದಾರೆ.
ಕರ್ನಾಟಕಕ್ಕೆ ಕಳಂಕ ಮೆತ್ತಿದ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನವರ ಮೇಲಿನ ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ಆರೋಪ ಸಾಬೀತಾಗಿದ್ದು, ಜನಪ್ರತಿನಿಧಿಗಳ ನ್ಯಾಯಾಲಯದ ಈ ಘೋಷಣೆ ಲಿಂಗತ್ವ ಸಮನ್ಯಾಯದ ಪರವಾದ ಎಲ್ಲ ಶಕ್ತಿಗಳ ಸಂದ ಜಯವೆಂದು ಸಿಪಿಐಎಂ ಹೇಳಿದೆ.
ಅಧಿಕಾರ ಮತ್ತು ಸಂಪತ್ತಿನ ಮದದಿಂದ ಸೊಕ್ಕಿ ನಡೆಸಿದ ಸರಣಿ ಲೈಂಗಿಕ ದೌರ್ಜನ್ಯಗಳಲ್ಲಿ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂದ ತೀರ್ಪು ಇದಾಗಿದೆ. ಲೈಂಗಿಕ ದುರಾಚಾರ ನಡೆಸಿ ಅದರ ವಿಡಿಯೋ ಚಿತ್ರೀಕರಣ ಮಾಡಿ ಬ್ಲಾಕ್ ಮೇಲ್ ಮಾಡುವಷ್ಟು ಹೇಯ ಕೃತ್ಯಕ್ಕೆ ಅತ್ಯುಗ್ರ ಶಿಕ್ಷೆ ನೀಡುವುದೇ ಸೂಕ್ತವಾದದ್ದು. ಈ ಪ್ರಕರಣದಲ್ಲಿ ಎಲ್ಲಾ ಒತ್ತಡಗಳಿದ್ದಾಗ್ಯೂ ಹೆದರದೆ ಧೈರ್ಯದಿಂದ ಮುಂದೆ ಬಂದ ಸಂತ್ರಸ್ತರಿಗೆ ಅಭಿನಂದಿಸುತ್ತದೆ. ಅವರ ರಕ್ಷಣೆ ಮತ್ತು ಜೀವನ ನಿರ್ವಹಣೆಗೆ ಅಗತ್ಯ ವ್ಯವಸ್ಥೆಗಳನ್ನು ಕಲ್ಪಿಸಬೇಕೆಂದು ಒತ್ತಾಯಿಸುತ್ತದೆ. ಸಮರ್ಥವಾಗಿ ತನಿಖೆ ನಡೆಸಿ ಆರೋಪ ಸಾಬೀತುಪಡಿಸಲು ಶ್ರಮವಹಿಸಿದ ವಿಶೇಷ ತನಿಖಾ ತಂಡ ಮತ್ತು ನ್ಯಾಯವಾದಿಗಳನ್ನು ಸಿಪಿಐಎಂ ಕರ್ನಾಟಕ ರಾಜ್ಯ ಸಮಿತಿ ಪರವಾಗಿ ಕಾರ್ಯದರ್ಶಿ ಡಾಕ್ಟರ್ ಕೆ ಪ್ರಕಾಶ್ ಅಭಿನಂದನೆ ಸಲ್ಲಿಸಿದ್ದಾರೆ.
ಇತ್ತೀಚೆಗೆ ಪ್ರಾರಂಭವಾದ ತಿಮ್ಮಾಪುರ ಏತ ನೀರಾವರಿ ಯೋಜನೆಗೆ ಭೂಮಿ ನೀಡಿ ಪರಿಹಾರ ಸಿಗದೆ ಸಾಕಾಗಿ ಭೂಮಿ ನೀಡಿದ ರೈತರು ನೀರು ಹರಿಸಲು ತಡೆ ಒಡ್ಡಿ ಬಂದ್ ಮಾಡಿದ್ದಾರೆ.
ಸುಮಾರು ಮೂವತ್ತು ನಾಲ್ಕು ಸಾವಿರ ಎಕರೆಗೆ ನೀರು ಒದಗಿಸುವ ಈ ಯೋಜನೆ ಪ್ರಾರಂಭವಾಗಿ ಬಹಳಷ್ಟು ಜನರಿಗೆ ಅನುಕೂಲವಾಗಿತ್ತು. ಈ ಏತ ನೀರಾವರಿಗೆ ಸುಮಾರು ಹದಿನೈದಕ್ಕೂ ಹೆಚ್ಚು ಗ್ರಾಮದ ಜನರ ಭೂಮಿಯ ಮೂಲಕ ಪೈಪ್ ಅಳವಡಿಸಲಾಗಿದೆ. ಅಂದಾಜು ಹನ್ನೊಂದು ಕೋಟಿ ರೂಪಾಯಿ ರೈತರಿಗೆ ಪರಿಹಾರವನ್ನು ಸರ್ಕಾರ ನೀಡಬೇಕು. ಈ ಕುರಿತು ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ತಿಳಿಸಿದರೂ ಪರಿಹಾರ ಬಂದಿಲ್ಲ. ಜನಪ್ರತಿನಿಧಿಗಳ ಮುಂದೆ ಅಳಲು ತೋಡಿಕೊಂಡಿದ್ದು ಆಯಿತು, ಪ್ರಯೋಜನವೂ ಆಗಿಲ್ಲ. ಬೇಸತ್ತ ರೈತರು ನೀರು ಬಂದ್ ಮಾಡಲು ತೀರ್ಮಾನ ತೆಗೆದುಕೊಂಡು ನಿನ್ನೆ ಬಂದ್ ಮಾಡಿದ್ದಾರೆ. ವಿಷಯ ತಿಳಿದ ಜೆಡಿಎಸ್ ಮುಖಂಡ ಬಸವರಾಜ ನಾಡಗೌಡ ಅವರು ಸ್ಥಳಕ್ಕೆ ತೆರಳಿ ರೈತರೊಂದಿಗೆ ಮತ್ತು ಅಧಿಕಾರಿಗಳೊಂದಿಗೆ ಮಾತನಾಡಿದ್ದಾರೆ. ಈ ಕುರಿತು ಅಧಿಕಾರಿಗಳು ಇದು ತಮ್ಮಿಂದ ಆದ ತಪ್ಪಲ್ಲ, ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ, ಈಗ ಬಿಡುಗಡೆ ಮಾಡುತ್ತೇನೆಂದು ಮೇಲಾಧಿಕಾರಿಗಳು ಹೇಳುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ಆದರೆ ಇದಕ್ಕೆ ಒಪ್ಪದ ರೈತರು ಪರಿಹಾರದ ಹಣ ಬಿಡುಗಡೆ ಆಗುವ ತನಕ ನೀರು ಬಿಡಲು ಅವಕಾಶ ಕಲ್ಪಿಸುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ.
ವಿದ್ಯಾರ್ಥಿಗಳಲ್ಲಿ ಅಕ್ಷರದ ಜ್ಞಾನದಲ್ಲಿ ಕೊರತೆ ಇದ್ದರೆ ಚಿಂತೆ ಇಲ್ಲ, ಸಂಸ್ಕಾರದಲ್ಲಿ ಕೊರತೆ ಬರಬಾರದು. ಹೆತ್ತವರನ್ನು ಗುರು ಹಿರಿಯರನ್ನು ಗೌರವಿಸುವ ಶಿಸ್ತು ಬೆಳೆಸಿಕೊಂಡಾಗ ಮಾತ್ರ ಕಲಿತ ಶಿಕ್ಷಣಕ್ಕೆ ಮೌಲ್ಯ ಎಂದು ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಸೋಮಲಿಂಗಪ್ಪ ಅವರು ನಗರದ ಸತ್ಯ ಗಾರ್ಡನ್ನಲ್ಲಿ ಎಲ್ ಬಿ ಕೆ ಪದವಿ ಪೂರ್ವ ಹಾಗೂ ನೋಬೆಲ್ ಪದವಿ ಮಹಾವಿದ್ಯಾಲಯದ P U C B A B Com ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಮತ್ತು ಪದವಿ ಪ್ರದಾನ ಸಮಾರಂಭದಲ್ಲಿ ಮುಖ್ಯ ಅನುಭಾವಕರಾಗಿ ಮಾತನಾಡಿದರು.
ನಗರದ ಸತ್ಯ ಗಾರ್ಡನ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಸಿಗೆ ನೀರೆರೆದು ಉದ್ಘಾಟಿಸಿದ ಸೋಮನಗೌಡ ಬಾದರ್ಲಿ ಅವರು ಮಾತನಾಡುತ್ತಾ, ಆಡಳಿತ ಮಂಡಳಿಯವರು ಮತ್ತು ಉಪನ್ಯಾಸಕರು ಸಂಸ್ಥೆಯನ್ನ ಗುಣಾತ್ಮಕವಾಗಿ ಪರಿಣಾತ್ಮಕವಾಗಿ ಕಟ್ಟಿದ್ದಾರೆ. ಇಂತಹ ಸಂಸ್ಥೆಯ ಉಪಯೋಗವನ್ನ ಮಕ್ಕಳು ಪಡೆದುಕೊಳ್ಳುವಂತಾಗಲಿ ಎಂದು ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಆದಿಕವಿ ಶ್ರೀ ಮಹರ್ಷಿ ವಿಶ್ವವಿದ್ಯಾಲಯ ರಾಯಚೂರು ವಿದ್ಯಾ ವಿಷಯಕ ಪರಿಷತ್ತಿನ ಸದಸ್ಯರಾದ ಸತ್ಯನಾರಾಯಣ ಶ್ರೇಷ್ಠಿ ಮಾತನಾಡಿ, ಸಿಂಧನೂರು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಮಾಡಿದೆ.
ಶೈಕ್ಷಣಿಕವಾಗಿ ಸ್ಪರ್ಧೆ ಇದೆ. ಇಂತಹ ಸ್ಪರ್ಧೆಯಲ್ಲಿಯೂ ಒಳ್ಳೆಯ ಪ್ರವೇಶಗಳನ್ನು ಪಡೆದು ಪ್ರತಿಷ್ಠಿತ ಸಂಸ್ಥೆಯಾಗಿ ಬೆಳೆದಿದ್ದು ಸಂತೋಷ ತಂದಿದೆ, ಅಲ್ಲದೆ ಹೆಮ್ಮೆಯ ವಿಷಯ ಎಂದರು. ಮುಂದಿನ ಮೂರ್ನಾಲ್ಕು ವರ್ಷಗಳಲ್ಲಿ ತಮ್ಮ ಸಂಸ್ಥೆಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಭ್ಯಾಸ ಮಾಡುವಂತಾಗಲಿ ಎಂದು ಹಾರೈಸಿ, ಸಂಸ್ಥೆಯ ಶ್ರೇಯೋಭಿವೃದ್ಧಿಗೆ ಉಪನ್ಯಾಸಕರನ್ನ ಮತ್ತು ಸಿಬ್ಬಂದಿಗಳನ್ನು ನಾವು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ ಅಷ್ಟು ದೊಡ್ಡ ಸಂಸ್ಥೆಯಾಗಿ ಬೆಳೆಯುವುದರಲ್ಲಿ ಎರಡು ಮಾತಿಲ್ಲ ಎಂದರು. ಈ ಸಮಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಆರುನೂರಕ್ಕೆ ಐದುನೂರ ಎಂಬತ್ತ ನಾಲ್ಕು ಅಂಕಗಳನ್ನು ಪ್ರತಿಶತ ತೊಂಬತ್ತೇಳು ಪಾಯಿಂಟ್ ಮೂವತ್ತ್ ಮೂರರಷ್ಟು ಅಂಕಗಳನ್ನು ಪಡೆದ ವಾಣಿಜ್ಯ ಭಾಗದಲ್ಲಿ ರಾಯಚೂರು ಜಿಲ್ಲೆಗೆ ದ್ವಿತೀಯ ಹಾಗೂ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದ ಕುಮಾರಿ ಸಂಜನಾ ಗೋವಿಂದಗೌಡ ಮತ್ತು ಶಾಂತಮ್ಮ ತಂದೆ ಶರಣಪ್ಪ ಹಿರೇಬೇರ್ಗಿ, ಸಂಗೀತ ತಂದೆ ಯಮನೂರಪ್ಪ ಹಿರೇಬೇರ್ಗಿ ಇವರನ್ನ ಅಭಿನಂದನಾ ಪ್ರಮಾಣ ಪತ್ರ, ನಗದು ಬಹುಮಾನ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಹಲವು ವರ್ಷಗಳ ಕಾಲ ಉಪನ್ಯಾಸಕರಾಗಿ ಹಾಗೂ ಪ್ರಭಾರಿ ಪ್ರಾಚಾರ್ಯರಾಗಿ ಪ್ರಸ್ತುತ ಮುಂಬಡ್ತಿ ಹೊಂದಿ ಪ್ರಾಚಾರ್ಯರಾಗಿ ವರ್ಗಾವಣೆಯಾದ ಡಾಕ್ಟರ್ ಎಸ್ ಶಿವರಾಜ್ ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹಲಬನೂರು ಹಾಗೂ ಬಸಪ್ಪ ಯಾಟಿ ಪ್ರಾಚಾರ್ಯರು, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ SINDHANUR ಮತ್ತು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ರಾಯಚೂರಿನ ವಿದ್ಯೆ ವಿಷಯಕ ಪರಿಷತ್ತಿನ ನೂತನ ಸದಸ್ಯರಾಗಿ ಆಯ್ಕೆಯಾದ ಶ್ರೀ ಸತ್ಯನಾರಾಯಣ ಶ್ರೇಷ್ಠಿ ಮತ್ತು ಶ್ರೀ ಅನಿಲ್ ಕುಮಾರ್ ಕೆ ಮತ್ತು ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಎಚ್ ಎಫ್ ಮಸ್ಕಿ ಅವರನ್ನು ಹಾಗೂ ಸೋಮನಗೌಡ ಬಾದರ್ಲಿ, ಹುಸೇನ್ ಬಾಷಾ, ತೀರ್ಥಬಾವಿ ಶರಣೆ ನೀಲಾಂಬಿಕೆ, ಉಚಿತ ಪ್ರಸಾದ ನಿಲಯದ ಮೇಲ್ವಿಚಾರಕರಾದ ಶರಣಶ್ರೀ ಜಯಶ್ರೀ ಎಸ್ ಮೇಟಿ ಮತ್ತು ಮುಕ್ತಾ ಬ್ಯಾಂಕಿನ ಅಧ್ಯಕ್ಷರಾದ ಗುಂಡಪ್ಪ ಬಳೆಗಾರ್, ಮಂಜುನಾಥ್ ಗಾಂಧಿನಗರ, ರಮೇಶ್ ಉಮ್ಲೂಟಿ, ಸೋಮಲಿಂಗಪ್ಪ ಇವರನ್ನು ಸಂಸ್ಥೆಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬಸವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಮುದ್ದನಗೌಡ ಮಾಲಿಪಾಟೀಲ್, ಎಸ್ ಟಿವಿ ಚಾನೆಲ್ನ ಸಂಸ್ಥಾಪಕರಾದ ಎಸ್ ದೇವೇಂದ್ರಗೌಡ, ಮಂಜುನಾಥ್ ಗಾಂಧಿನಗರ, ಸಂಸ್ಥೆಯ ಅಧ್ಯಕ್ಷರಾದ ಪರಶುರಾಮ್ ಮಲ್ಲಾಪುರ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಹಾಗೂ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಅರುಣ್ಕುಮಾರ್ ಬೇರ್ಗಿ, ಉಪಾಧ್ಯಕ್ಷರಾದ ಶಂಕರ್ ಪತ್ತರ್, ಖಜಾಂಚಿಗಳಾದ ಜಯಪ್ಪ ಗೊರೆಬಾಳ್ ಹಾಗೂ ನೋಬೆಲ್ ಪದವಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಶ್ರೀಮತಿ ಐಶ್ವರ್ಯ ದಳವಾಯಿ, ಎಲ್ಬಿಕೆ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಶಿವಕುಮಾರ್ ಬಿಂಗಿ ಉಪಸ್ಥಿತರಿದ್ದರು. ಉಪನ್ಯಾಸಕರಾದ ಶ್ರೀಮತಿ ಚನ್ನಬಸಮ್ಮ ಹೊನ್ನಪ್ಪ ಬೆಳಗುರ್ಕಿ ನಿರೂಪಿಸಿದರು. ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು. ಕುಮಾರಿ ಜ್ಯೋತಿ ಸ್ವಾಗತಿಸಿದರು. ಉಪನ್ಯಾಸಕ ವಿಶ್ವನಾಥ್ ವಂದಿಸಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಚೀಟಿ ವ್ಯವಹಾರ ಐದು ಕೋಟಿ ಪಂಗನಾಮ ಹಾಕಿ ಪರಾರಿಯಾದ ಅಳವಂಡಿ ರಾಘವೇಂದ್ರ. ಹೊನ್ನು ವಸ್ತ್ರ ಬೇಡದೆ ವ್ಯಸನವನ್ನು ಜೋಳಿಗೆಗೆ ಹಾಕಿ ಎಂದವರು ಇಳಕಲ್ ಶ್ರೀಗಳು ವೀರಭದ್ರಗೌಡ ಅಮರಾಪುರ್. ಜವಳಗೆರ ಮದ್ಯದ ಅಂಗಡಿ ಕಳ್ಳತನ, ಬಾಲಾಪರಾಧಿ ಸೇರಿದಂತೆ ಮೂರು ಜನರ ಬಂಧನ. ಪ್ರಜ್ವಲ್ ರೇವಣ್ಣ ದೋಷಿ, ಜನಪ್ರತಿನಿಧಿಗಳ ನ್ಯಾಯಾಲಯದ ತೀರ್ಪಿಗೆ ಸಿಪಿಎಂ ಸ್ವಾಗತ. ಬಾಕಿ ಕೊಡದ ಹೊರತು ನೀರು ಹರಿಸಲು ಬಿಡದಂತೆ ಬಂದ್ ಮಾಡಿದ ರೈತರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.